ಒಬ್ಬ ವ್ಯಕ್ತಿ ಸತ್ತಾಗ ಅವನು ಏಕೆ ಸತ್ತ ಎಂಬುದನ್ನು ತಿಳಿದುಕೊಳ್ಳುವ ಅವಕಾಶವನ್ನು ನೀಡಲಾಗುತ್ತದೆ. ಅಂತಹ ಅವಕಾಶ ನೀಡಿದಾಗ ಅದನ್ನು ಸದುಪಯೋಗಪಡಿಸಿಕೊಂಡು ಅವನು ಏಕೆ ಹಾಗೆ ಮಾಡಿದ ಎಂದು ಅವನ ತಪ್ಪಿನ ಅರಿವು ಮಾಡಿಸಿಕೊಳ್ಳುವುದೇ ಈ ಭಯಾನಕ ಕತೆ. ಈ ಚಿತ್ರದ ನಿರ್ದೇಶಕ ಪಾರ್ಕ್ಪೂಮ್ ವಾಂಗ್ಪೂಮ್. ಈ ಚಿತ್ರದಲ್ಲಿ ತೀರಾಡೋನ್ ಸುಪಾಪುನ್ಪಿನ್ಯೋ, Cherprang Areekul, Surada Kiatwarawut ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಆಕ್ಷನ್ Adventure ಕಾಮಿಡಿ ಚಿತ್ರವಾಗಿದ್ದು, ಈ ಚಿತ್ರದ I M D B rating five point three ಮತ್ತು ರಾಟನ್ ಟೊಮೊಟೊದಲ್ಲಿ ಸೆವೆಂಟಿ ಏಟ್ ಪರ್ಸೆಂಟ್ ಸ್ಕೋರ್ ಮಾಡಿದೆ ಮತ್ತು forty five percent audience score. Movie ಸ್ಟಾರ್ಟಿಂಗ್ನಲ್ಲಿ ಶವಾಗಾರವನ್ನು ತೋರಿಸಲಾಗುತ್ತದೆ. ಅಲ್ಲಿ Min ಎಂಬ ಹುಡುಗನು ಜೀವಂತಗೊಳ್ಳುತ್ತಾನೆ. ಅವನಿಗೆ ಏನೂ ನೆನಪಿಲ್ಲ ಮತ್ತು ಹೊರಗೆ ಹೋಗಲು ಪ್ರಯತ್ನಿಸುತ್ತಾನೆ. ಅವನನ್ನು ನೋಡಿ ವರ್ಕರ್ಸ್ ಹೆದರುತ್ತಾರೆ ಮತ್ತು ಕಿರುಚಲು ಸ್ಟಾರ್ಟ್ ಮಾಡಿದ್ದರು. Min ಮತ್ತೆ ಹಾಸಿಗೆಯ ಮೇಲೆ ಮಲಗಿದ್ದರು. Min ಗೆ ಏನೂ ಅರ್ಥವಾಗಲಿಲ್ಲ ಮತ್ತು ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಅಷ್ಟರಲ್ಲಿ ಡಾಕ್ಟರ್ ಮತ್ತು ನರ್ಸ್ ಎದುರಿಗೆ ಬಂದು ಅವನನ್ನು ದಿಟ್ಟಿಸಿ ಸ್ಟ್ರೇಂಜ್ ಆದ ಪ್ರಶ್ನೆಗಳನ್ನು ಕೇಳತೊಡಗಿದರು. ಸಡನ್ಲಿ ವಿಂಡೋ ತೆರೆದು ಹೊರಗೆ ಬರ್ತಾನೆ. ಮಳೆಯಿಂದಾಗಿ ಕಾಲು ಜಾರಿ ಎತ್ತರದಿಂದ ಕೆಳಗೆ ಬೀಳುತ್ತಿದ್ದಾನೆ. ಆದ್ರೆ ನಂತರ ಒಂದು ಸ್ಟ್ರೇಂಜ್ ಪವರ್ಸ್ ಅವನನ್ನು ಉಳಿಸುತ್ತದೆ ಮತ್ತು ಅವನನ್ನು ಬಿಲ್ಡಿಂಗ್ನ ಮೇಲೆ ನಿಲ್ಲುವಂತೆ ಮಾಡುತ್ತದೆ. ಆದ್ರೆ Min ಇದನ್ನೆಲ್ಲ ನಂಬಲಿಲ್ಲ. ಅವನು ಬೀಳುವ ಬದಲು ಬಿಲ್ಡಿಂಗ್ನ ಮೇಲೆ ನಡೆಯುತ್ತಿದ್ದನು. ಆಗ ಬಿಲ್ಡಿಂಗ್ನ ಮೇಲೆ ನಡೆಯುತ್ತಿದ್ದ ಒಬ್ಬ ಕ್ಲೀನರ್ ಬಂದನು. ಇದು ನಿಜವಾಗಿ ನಡೆಯುತ್ತಿದೆ ಮತ್ತು ಮನುಷ್ಯ ಕಪಾಳಮೋಕ್ಷ ಮಾಡ್ತಾನೆ ಅಂತ ಅವನನ್ನು ಅರ್ಥ ಮಾಡಿಕೊಳ್ಳುವಂತೆ ಮಾಡಲು. ನಂತರ ಅವನು ಅವನ ಬಗ್ಗೆ ಹೇಳ್ತಾನೆ ಮತ್ತು ನಾನು ಒಬ್ಬ ಗಾರ್ಡಿಯನ್ ಮತ್ತು ನಿಮ್ಮ ಸೋಲ್ ನಿಮ್ಮ ಬಾಡಿಯನ್ನು ತೊರೆದಿದೆ ಅಂತ ಹೇಳ್ತಾನೆ. ಅದಕ್ಕಾಗಿಯೇ ನಿಮ್ಮ ಎಲ್ಲಾ ನೆನಪುಗಳನ್ನು ಅಳಿಸಿ ಹಾಕಲಾಗುತ್ತದೆ ಮತ್ತು ತಿರುಗುತ್ತಿರುವ ಆತ್ಮಕ್ಕೆ ಮತ್ತೆ ಬದುಕಲು Min ಬಾಡಿಯನ್ನು ನೀಡಲಾಗುತ್ತದೆ. ಅಂದರೆ ದೇಹವು Min ಮತ್ತು ಸೋಲ್ ಬೇರೊಬ್ಬರದ್ದು, Min ದೇಹದಲ್ಲಿ ಬೇರೊಬ್ಬರು ಜೀವಂತವಾಗಿದ್ದಾರೆ. ಅದನ್ನು ಕೇಳಿದ Min ಅವನಿಂದ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾನೆ. ಆದ್ರೆ ಅವನು ಯಾವುದಕ್ಕೂ ಉತ್ತರಿಸುವುದಿಲ್ಲ. ನಂತರ ಅವರು Min ಅನ್ನು ವಿಂಡೋಗೆ ನೇತು ಹಾಕ್ತಾರೆ ಮತ್ತು ಈಗ ನೀವು ಬಿಲ್ಡಿಂಗ್ನ ಮೇಲೆ ನಡೆಯಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ನೀವು ಚಲಿಸಲು ಪ್ರಯತ್ನಿಸಿದರೆ ನೀವು ಬೀಳುತ್ತೀರಿ. ಅದಕ್ಕಾಗಿಯೇ ಅವನು ವಿಂಡೋನ ಮೂಲಕ ಒಳಗೆ ಬಂದು ಅವನ ಹಾಸಿಗೆಯ ಮೇಲೆ ಮಲಗುತ್ತಾನೆ. ಆಗ ಒಬ್ಬ ನರ್ಸ್ ಬಂದು ಮಿನ್ಗೆ ಸೂಜಿಯನ್ನು ಜೋರಾಗಿ ಹೊಡೆದಳು. ಅದು ಅವನ ಕೈಗೆ ಹೊಡೆಯುವಷ್ಟು ನೋವನ್ನು ಅನುಭವಿಸುತ್ತಾನೆ. ಅವನ ಕೈ ನೀರಿಗೆ ಬಡಿಯುತ್ತದೆ ಮತ್ತು ನೀರು ಗಾಳಿಯಲ್ಲಿ ಹೆಪ್ಪುಗಟ್ಟುತ್ತದೆ. ಅದು ಮಿನ್ವನ್ನು ಆಶ್ಚರ್ಯಚಕಿತಗೊಳಿಸಿತು. ನರ್ಸ್ ಅವನ ಇಚ್ಛೆಯ ಯಾವುದೇ ಗೆಟಪ್ ತೆಗೆದುಕೊಳ್ಳಬಹುದು ಎಂಬ ರೀಸನ್ನಿಂದ ಗಾರ್ಡಿಯನ್ ಅಂತ ಅವನು ಕಂಡುಹಿಡಿದಿದ್ದಾನೆ. ಗಾರ್ಡಿಯನ್ನು ತನಗೆ ಈ ಬಾಡಿಯನ್ನು ಎಂದೆಂದಿಗೂ ನೀಡಲಾಗಿಲ್ಲ ಅಂತ ಮಿನ್ದೊಳಗಿನ ಆತ್ಮವನ್ನು ನೋಡ್ತಾನೆ. ಒಂದು ನೂರು ದಿನಗಳಲ್ಲಿ ನೀವು ಕಂಡುಹಿಡಿಯದಿದ್ದರೆ Min ಅವರ ಜೀವವನ್ನು ಏಕೆ ತೆಗೆದುಕೊಂಡರು ಅಂತ ಹೇಳ್ತಾರೆ. ಆಗ ನಿಮ್ಮ ಆತ್ಮವನ್ನು ಈ ಬಾಡಿಯಿಂದ ತೆಗೆಯಲಾಗುವುದು ಮತ್ತು ನೀವು ಶಾಶ್ವತವಾಗಿ ಸಾಯುತ್ತೀರಿ. ಹೊರಡುವಾಗ ಗಾರ್ಡಿಯನ್ ಹೇಳ್ತಾನೆ ಮತ್ತು ಹೌದು, ನೀನು Min ಅಲ್ಲ ಅಂತ ಯಾರಿಗೂ ಹೇಳಬೇಡ. ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗ್ತಾನೆ. Min ಮನೆಗೆ ಬಂದು ಅವನ ತಾಯಿಯನ್ನು ಕೇಳ್ತಾನೆ, ಅವನು ಸೂಸೈಡ್ ಮಾಡಿಕೊಳ್ಳಲು ಪ್ರಯತ್ನಿಸಿದಾಗ ಆ ದಿನ ಏನಾಯಿತು ಅಂತ. ನಾನು ಅದರ ಬಗ್ಗೆ ಮಾತನಾಡಲು ಬಯಸುವುದಿಲ್ಲ, ಸುಮ್ಮನಿರು ಅಂತ ಹೇಳ್ತಾರೆ. ಆಗ Min ಅವನ ಫಾದರ್ ಕರೆಯಲ್ಲಿ ನಿರತವಾಗಿರುವುದನ್ನು ನೋಡ್ತಾನೆ. ಅವನು ಅವನನ್ನು ನೋಡ್ತಾನೆ ಮತ್ತು ಭೇಟಿಯಾಗಲು ಕಾಯುವಂತೆ ಕೇಳ್ತಾನೆ. ನನ್ನ ಫಾದರ್ ನನ್ನನ್ನು ಭೇಟಿಯಾಗುವ ಬದಲು ಕಾಯುವಂತೆ ಕೇಳುತ್ತಿದ್ದಾರೆ ಅಂತ ಕೇಳಿದಾಗ Min ಸ್ಟ್ರೇಂಜ್ ವೆನಿಸುತ್ತದೆ. ರಾತ್ರಿಯಲ್ಲಿ ಎಲ್ಲರೂ ಮಲಗಿರುವಾಗ Min ಇಡೀ ಮನೆಯನ್ನು ಚೆಕ್ ಮಾಡಲು ಪ್ರಾರಂಭಿಸುತ್ತಾನೆ. ಅವರು ಫೋಟೋ ಆಲ್ಬಮ್ ಅನ್ನು ಕಂಡುಕೊಂಡರು. ಅದರಲ್ಲಿ Min ಅವರ ಯಾವುದೇ ಚಿತ್ರಗಳಿಲ್ಲ. ನಂತರ ಅವನು ಅವನ ಹಳೆಯ ರೂಮ್ ಅನ್ನು ಹುಡುಕಲು ಹೋದನು. ಆದ್ರೆ ಡೋರ್ ಲಾಕ್ ಆಗಿತ್ತು. ಆದ್ರಿಂದ ಅವನು ಕೆಳಗಡೆಯಿಂದ ರೂಮ್ ಒಳಗೆ ಇಣುಕಿ ನೋಡಲು ಪ್ರಯತ್ನಿಸುತ್ತಾನೆ. ಅಷ್ಟರಲ್ಲಿ Min ಬ್ರದರ್ ಬರ್ತಾನೆ ಮತ್ತು ಅವನನ್ನು ಮಲಗಲು ಕೇಳ್ತಾನೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಅವನು ಎಚ್ಚರಗೊಂಡು ಅವನ ಬ್ರದರ್ ಲ್ಯಾಪ್ಟಾಪ್ನೊಂದಿಗೆ ಹೊರಡುವುದನ್ನು ನೋಡ್ತಾನೆ. ಅವನು ಹೊರಟು ಹೋದಾಗ ಅವನು ಒಂದು ಸ್ಥಳದಿಂದ ಕೀಲಿಗಳನ್ನು ಎತ್ತಿಕೊಂಡು ಬಾಗಿಲನ್ನು ಅನ್ಲಾಕ್ ಮಾಡಲು ಪ್ರಯತ್ನಿಸುತ್ತಾನೆ.
ಯಾವುದೇ ಕೀಲಿಯಿಂದ ಡೋರ್ ತೆರೆಯಲಿಲ್ಲ. ನಂತರ ಅವನು ಅವನ ಬ್ರದರ್ನ ರೂಮಿಗೆ ಹೋಗಿ ವಿಂಡೋದಿಂದ ಹೊರಬಂದನು. ನಂತರ ಅವನ ರೂಮ್ ಒಳಗೆ ಬಂದನು. ಅವನಿಗೆ ಫರ್ನಿಚರ್ ಮತ್ತು ಫೋಟೋವನ್ನು ಹೊರತುಪಡಿಸಿ ಏನೂ ಸಿಗಲಿಲ್ಲ. ಮಿನ್ ಸತ್ತಾಗ ಚಿತ್ರದ ಮೇಲೆ ದಿನದ ದಿನಾಂಕವನ್ನು ಬರೆಯಲಾಗಿದೆ. ಅವನು ಅದನ್ನು ನೋಡಿ ಶಾಕಾಗ್ತಾನೆ ಮತ್ತು ಚಿತ್ರ ಕೆಳಗೆ ಬಿದ್ದಿತು ಶಬ್ದವನ್ನು ಕೇಳುತ್ತಿರುವಾಗ ಅವನ ಮಾಮ್ ಬಂದರು. ನನ್ನ ವಸ್ತುಗಳಿಗೆ ಏನಾಗುತ್ತದೆ ಅಂತ ಮಿನ್ ಕೇಳ್ತಾನೆ. ಸೂಸೈಡ್ ಮಾಡಿಕೊಳ್ಳುವ ಮೊದಲು ನೀನು ಎಲ್ಲವನ್ನೂ ಹಾಳು ಮಾಡಿಕೊಂಡೆ ಅಂತ ಅವನ ಮಾಮ್ ಹೇಳ್ತಾರೆ. ನಂತರ ಅವಳು ಮಿನ್ವನ್ನು ತಬ್ಬಿಕೊಳ್ಳುತ್ತಾಳೆ ಮತ್ತು ಅಳುತ್ತಾ ಹೇಳ್ತಾರೆ, ನೀವು ಎಂದಿಗೂ ಸೂಸೈಡ್ ಮಾಡಿಕೊಳ್ಳಲು ಪ್ರಯತ್ನಿಸಬೇಡಿ. ಅವನ ಮಾಮ್ ಅವನನ್ನು ಶಾಲೆಗೆ ಬಿಡಲು ಬರುತ್ತಾಳೆ ಮತ್ತು ಯಾರಾದರೂ ನಿಮ್ಮನ್ನು ಕೇಳಿದರೆ ನೀವು ಶಾಲೆಗೆ ಏಕೆ ಬರಲಿಲ್ಲ ಅಂತ ಹೇಳ್ತಾರೆ. ನೀವು ಅನಾರೋಗ್ಯದಿಂದ ಬಳಲುತ್ತಿದ್ದೀರಿ ಅಂತ ಹೇಳಿ ನೀವೇ ಸೂಸೈಡ್ ಮಾಡಿಕೊಳ್ಳಲು ಪ್ರಯತ್ನಿಸಿದೆ ಅಂತ ಹೇಳಬೇಡಿ. ಸ್ಕೂಲನ್ನು ತಲುಪಿದಾಗ ಮಿನ್ಗೆ ಹೆಚ್ಚಿನ ಫ್ರೆಂಡ್ ಇಲ್ಲ ಅಂತ ಅದು ಕಂಡುಹಿಡಿದಿದೆ. ಅವನಿಗೆ ಲಿ ಎಂಬ ಹೆಸರಿನ ಉತ್ತಮ ಫ್ರೆಂಡ್ ಇದ್ದಾಳೆ. ಅವಳು ಮಿನ್ ಅನ್ನು ಇಷ್ಟಪಡ್ತಾಳೆ. ಅವರು ಅಲ್ಲಿಗೆ ತಲುಪಿದಾಗ ಮುಂದಿನ ಕಾಂಪಿಟೇಷನ್ ಅನ್ನು ತಲುಪಲು ಅವನು ಡ್ರಾಯಿಂಗ್ ಮಾಡಬೇಕೆಂದು ಲೀಡರ್ನು ಮಿನಿಗೆ ಹೇಳ್ತಾನೆ. ಅವನು ಅವನ ಕೆಲಸವನ್ನು ಮಾಡಲು ಸ್ಟಾರ್ಟ್ ಮಾಡ್ತಾನೆ ಮತ್ತು ಅವನು ಕ್ಲಾಸ್ ರೂಮ್ಗೆ ಹಿಂತಿರುಗಿದಾಗ ಅವನ ಟೇಬಲ್ ಮೇಲೆ ನೋಟ್ ಅನ್ನು ಪಡೆಯುತ್ತಾನೆ. ಇದು ಅವರ ಟ್ಯೂಷನ್ ಫೆಲೋನಿಂದ ಮತ್ತು ನಾನು ನಿಮ್ಮನ್ನು ಲೈಬ್ರರಿಯಲ್ಲಿ ಭೇಟಿಯಾಗಲು ಬಯಸುತ್ತೇನೆ ಅಂತ ಬರೆಯಲಾಗಿದೆ. ಅವನು ಅಲ್ಲಿಗೆ ಹೋಗಿ ಪೈ ಎಂಬ ಹುಡುಗಿಯನ್ನು ಭೇಟಿಯಾಗ್ತಾನೆ. ಮಿನ್ ಅವಳನ್ನು ಇಷ್ಟಪಟ್ಟನು ಮತ್ತು ಈ ಮಿನ್ ಕೂಡ ಅವಳನ್ನು ಇಷ್ಟಪಡ್ತಾನೆ. ಅವನು ಅವಳನ್ನು ಭೇಟಿಯಾಗಿ ಸಂತೋಷಪಟ್ಟನು. ಮಿನ್ ಅವನ ತಾಯಿಯ ಕಾರ್ಡ್ ಅನ್ನು ಯೂಸ್ ಮಾಡುತ್ತಾನೆ ಮತ್ತು ಒಳ್ಳೆಯ ಬಟ್ಟೆಗಳನ್ನು ಖರೀದಿಸ್ತಾನೆ. ಅವರ ಹೇರ್ ಸ್ಟೈಲ್ ಅನ್ನು ಸಹ ಬದಲಾಯಿಸುತ್ತಾನೆ. ಇದರಿಂದ ಪೈ ಕೂಡ ಅವನನ್ನು ಇಷ್ಟಪಡಲು ಸ್ಟಾರ್ಟ್ ಮಾಡ್ತಾರೆ. ಅಂತೆಯೇ ಅವರು ಒಟ್ಟಿಗೆ ಟೈಮ್ ಕಳೆಯಲು ಸ್ಟಾರ್ಟ್ ಮಾಡ್ತಾರೆ. ಮಿನ್ ಫಾದರ್ ಶಾಲೆಗೆ ಬಂದು ಇಂದು ಸ್ಕೂಲ್ನ ಥೆರಪಿಸ್ಟ್ ರೊಂದಿಗೆ ನಿಮ್ಮ ಮೀಟಿಂಗ್ ಇದೆ ಅಂತ ಹೇಳ್ತಾರೆ. ಹೀಗೆ ಹೇಳ್ತಾ ಅವನು ಹೊರಟು ಹೋದನು. ಅದರ ನಂತರ ಮಿನ್ ಅವನ ಥೆರಪಿಸ್ಟ್ನ ಬಳಿಗೆ ಹೋಗ್ತಾನೆ. ಅವನು ಮಿನ್ ಬಗ್ಗೆ ಸ್ಟ್ರೇಂಜ್ ಆದ ಪ್ರಶ್ನೆಗಳನ್ನು ಕೇಳಲು ಸ್ಟಾರ್ಟ್ ಮಾಡ್ತಾನೆ. ಮಿನ್ ಇಲ್ಲಿಂದ ಹೊರಡಲು ಯೋಚಿಸ್ತಾನೆ. ಆದ್ರೆ ಸಡನ್ಲಿ ಎಲ್ಲಾ ಟ್ಯಾಬ್ಲೆಟ್ಗಳು ಗಾಳಿಯಲ್ಲಿ ಚಲಿಸಲು ಪ್ರಾರಂಭಿಸುತ್ತವೆ. ಅದರ ರೀಸನ್ ದಿಂದಾಗಿ ಅವನು ಥೆರಪಿಸ್ಟ್ನಲ್ಲ ಆದ್ರೆ ಗಾರ್ಡಿಯನ್ ಅಂತ ಅವನು ತಿಳಿದುಕೊಳ್ಳುತ್ತಾನೆ ಮತ್ತು ಇದು ನಿಜ. ನೀವು ಶೀಘ್ರದಲ್ಲೇ ರೀಸನ್ ಅನ್ನು ಕಂಡುಹಿಡಿಯಬೇಕು ಅಂತ ನಿಮ್ಗೆ ನೆನಪಿಸಲು ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ಪಾಲಕರು ಹೇಳ್ತಾರೆ. ಅದಕ್ಕಾಗಿಯೇ ಮಿನ್ ಅವನನ್ನು ಸೂಸೈಡ್ ಮಾಡಿಕೊಳ್ಳಲು ಪ್ರಯತ್ನಿಸಿದರು. ನೀವು ಸರಿಯಾದ ಉತ್ತರವನ್ನು ನೀಡಿದರೆ ಮರಳಿನ ಗಾಜು ನಿಲ್ಲುತ್ತದೆ. ಕೆಲವು ದಿನಗಳ ನಂತರ ಮಿನ್ ಸ್ಕೂಲ್ನಲ್ಲಿ ಫೆಸ್ಟಿವಲ್ ಇತ್ತು. ಹಾಗಾಗಿ ಎಲ್ಲೆಂದರಲ್ಲಿ ಪೈಯನ್ನು ಹುಡುಕ್ತಾನೆ. ಅವಳು ಅವನನ್ನು ಭೇಟಿಯಾದಾಗ ಪೈ ಅಳುವುದನ್ನು ಮಿನ್ ನೋಡ್ತಾನೆ ಮತ್ತು ನಾನು ನನ್ನ ಪ್ರಾಕ್ಟೀಸ್ ಟೆಸ್ಟ್ ಅನ್ನು ತೆಗೆದುಕೊಂಡಿಲ್ಲ ಮತ್ತು ಈಗ ನಾನು ಫೇಲ್ಗೊಳ್ಳಲು ಹೆದರುತ್ತಿದ್ದೇನೆ ಅಂತ ಹೇಳ್ತಾರೆ. ಮಿನ್ ಅವಳ ಮೂಡ್ ಅನ್ನು ಉತ್ತಮಗೊಳಿಸಲು ಹೇಳ್ತಾರೆ. ನೀವು ಅದ್ಭುತವಾಗಿದ್ದೀರಿ, ಆದ್ರಿಂದ ಚಿಂತಿಸಬೇಡಿ. ಅವರು ಪೈ ಅವರನ್ನು ಕೇಳ್ತಾರೆ, ನಾವು ಕಪಲ್ ಹಾಗಾದ್ರೆ? ಅದರ ಮೇಲೆ ಪೈ ನೀವು ಇಂದಿನಿಂದ ನನ್ನನ್ನು ಹೊರಗೆ ಕರೆದುಕೊಂಡು ಹೋಗುತ್ತಿಲ್ಲ ಅಂತ ಹೇಳ್ತಾರೆ. ಮಿನ್ ಫೆಸ್ಟಿವಲ್ಗೆ ಹೋಗೋಣ ಅಂತ ಹೇಳ್ತಾರೆ. ಅವರು ಫೆಸ್ಟಿವಲ್ಗೆ ಬರ್ತಾರೆ ಮತ್ತು ಅದನ್ನು ತುಂಬಾ ಆನಂದಿಸ್ತಾರೆ. ನೀವು ಬದಲಾಗಿದ್ದೀರಿ ಅಂತ ಪೈ ಮಿನ್ಗೆ ಹೇಳ್ತಾರೆ. ಈಗ ನೀನು ಮೊದಲಿನಂತೆ ದುಃಖಿಸದೆ ಸಂತೋಷದಿಂದ ಇರುತ್ತಿದ್ದೀಯಾ ಹೀಗೆ ಹೇಳ್ತಾ ಅವಳು ಮಿನ್ನ ಕೈ ಹಿಡಿದಳು. ನೆಕ್ಸ್ಟ್ ಡೇ ಮಿನ್ ಅವನ ಮಾಮ್ ಫೋನ್ನಲ್ಲಿ ಮಾತನಾಡುವುದನ್ನು ನೋಡ್ತಾನೆ ಮತ್ತು ಅದನ್ನು ಕಂಡುಕೊಂಡನು. ಮೆಡಿಸನ್ ಗ್ರೂಪ್ ನ ಪ್ರಾಡಕ್ಟ್ಸ್ ಗಳನ್ನು ಖರೀದಿಸಲು ಅವನ ಫಾದರ್ ಅವನ ಮದುವೆಯ ರಿಂಗ್ ಅನ್ನು ಮಾರುತ್ತಾನೆ. ಅದಕ್ಕಾಗಿಯೇ ಅವರ ಮಾಮ್ ದುಃಖ ಮತ್ತು ಅಸಮಾಧಾನಗೊಂಡಿದ್ದಾರೆ. ಅವನ ತಾಯಿಯ ಮೂಡ್ ಸರಿಪಡಿಸಲು ಅವನು ಫುಡ್ ಅನ್ನು ಬೇಯಿಸಲು ಹೆಲ್ಪ್ ಮಾಡ್ತಾನೆ. ಅವನು ತರಕಾರಿಗಳನ್ನು ತಿಂತಾನೆ. ಅದನ್ನು ನೋಡಿ ಅವನ ಮಾಮ್ ಶಾಕ್ ಆಗ್ತಾನೆ, ಯಾಕಂದ್ರೆ ಅವನು ಮೊದಲು ಈ ಶಾಕಾಹಾರಿಯನ್ನು ಸ್ವಲ್ಪವೂ ಇಷ್ಟಪಡಲಿಲ್ಲ. ಅವನ ಬದಲಾವಣೆಯನ್ನು ಕಂಡು ಅವನ ಮಾಮ್ ಸಂತೋಷಪಡ್ತಾಳೆ. ಮಿನ್ ಪೈ ಡ್ರಾಯಿಂಗ್ಸ್ ಮಾಡಲು ಪ್ರಾರಂಭಿಸುತ್ತಾನೆ. ಈ ಟೈಮಲ್ಲಿ ಮಿನ್ ಲಾಕರ್ ಬಳಿ ಕುಳಿತಿದ್ದ ಕೆಲವು ಚಿತ್ರಗಳನ್ನು ಅವನು ಕಂಡುಕೊಂಡನು. ಅವನು ಈಗ ಲಾಕರ್ಗೆ ಹೋಗಿ ಚೆಕ್ ಮಾಡಲು ಅದನ್ನು ಓಪನ್ ಮಾಡ್ತಾನೆ.
ಅದು ಖಾಲಿಯಾಗಿತ್ತು. ಅಷ್ಟರಲ್ಲಿ ಇಲ್ಲಿ ಬಂದು ಈ ಲ್ಯಾಪ್ಟಾಪ್ ಅನ್ನು ನನ್ನ ತಾಯಿಗೆ ಕೊಡು ಅಂತ ಬರೆದಿರುವ ನೋಟ್ನೊಂದಿಗೆ ನೀವು ಲ್ಯಾಪ್ಟಾಪ್ ಅನ್ನು ಇರಿಸಿದ್ದೀರಿ ಅಂತ ಹೇಳಿದರು. ನಾನು ಅವಳಿಗೆ ಲ್ಯಾಪ್ಟಾಪ್ ನೀಡಲು ನಿಮ್ಮ ಮನೆಗೆ ಹೋದಾಗ ನಾನು ನಿಮ್ಮ ತಾಯಿಯನ್ನು ಹುಡುಕಲಿಲ್ಲ ಅಂತ ಅವಳು ಹೇಳ್ತಾರೆ. ಹಾಗಾಗಿ ನಿಮ್ಮ ಲ್ಯಾಪ್ಟಾಪ್ ಅನ್ನು ನಿಮ್ಮ ಬ್ರದರ್ನಿಗೆ ನೀಡಿದ್ದೇನೆ. ಮನೆಗೆ ತಲುಪಿದ Min ಅವನ ಬ್ರದರ್ನ ರೂಮಿಗೆ ಹೋಗಿ ಅವನ ಲ್ಯಾಪ್ಟಾಪ್ ಅನ್ನು ಹುಡುಕ್ತಾನೆ, ಆದ್ರೆ ಅದು ಸಿಗಲಿಲ್ಲ. Min ಅವನ ಮುಖವನ್ನು ಗೀಚಿದ ಕೆಲವು ಚಿತ್ರಗಳನ್ನು ನೋಡ್ತಾನೆ. ಅವನು ಕೆಲವು ದಾಖಲೆಗಳನ್ನು ಸಹ ನೋಡ್ತಾನೆ. ಅವರನ್ನು ನೋಡಿದಾಗ Min ಅವನ ಬ್ರದರ್ ಅಧ್ಯಯನಕ್ಕಾಗಿ ಜರ್ಮನಿಗೆ ಹೋಗಲಿದ್ದಾನೆ ಅಂತ ನೋಡ್ತಾನೆ. ಅದರ ನಂತರ ಅವನು ಅವನ ಬ್ರದರ್ನ ಪಿಸಿಯನ್ನು ಚೆಕ್ ಮಾಡುತ್ತಾನೆ. ಅದರಲ್ಲಿ ಅವನ ಬ್ರದರ್ನು ಹುಡುಗಿಗೆ ಮೆಸೇಜ್ ಕಳುಹಿಸುತ್ತಿದ್ದನು. ಅವರ ಸಂಭಾಷಣೆಯನ್ನು ಓದುವಾಗ Min ಕಂಡುಕೊಂಡರು ಅವನ ರೀಸನ್ದಿಂದಾಗಿ ಅವನ ಬ್ರದರ್ ಜರ್ಮನಿಗೆ ಹೋಗಲು ಸಾಧ್ಯವಾಗಲಿಲ್ಲ. ಅವನು ಅವನ ಫ್ಯಾಮಿಲಿಯನ್ನು ನೋಡಿಕೊಳ್ಳಲು ಇಲ್ಲಿಯೇ ಇರಬೇಕಿತ್ತು ಮತ್ತು ಅವನು Min ದ್ವೇಷಿಸಲು ಇದು ರೀಸನ್ ಆಗಿದೆ. ಅವನು ಸಾಯಬೇಕೆಂದು ಅವನು ಬಯಸ್ತಾನೆ. ಮೇಲಾಗಿ ಅವನ ಬ್ರದರ್ Min ಲ್ಯಾಪ್ಟಾಪ್ನಲ್ಲಿ ಕೊನೆಯ ವಿದಾಯ ನೋಟ್ ಅನ್ನು ಕಂಡುಕೊಂಡಿದ್ದಾನೆ ಅಂತ ಬರೆದಿದ್ದಾನೆ. ಅವರು ಸಾಯುವ ಮೊದಲು ಬರೆದರು ಮತ್ತು ನಾನು ಅದರ ಬಗ್ಗೆ ನನ್ನ ಪೇರೆಂಟ್ಸ್ಗೆ ಹೇಳಲಿಲ್ಲ. ಇಲ್ಲಿ Min ಅವನ ಬ್ರದರ್ನ ಬಳಿಯಿರುವ ಸೆಕೆಂಡ್ ಲ್ಯಾಪ್ಟಾಪ್ ಅವನದು ಅಂತ ನೋಡ್ತಾನೆ. ಈಗ ಅದನ್ನು ಹುಡುಕಲು ಅವನು ಅವನ ಬ್ರದರ್ನ ಕಾಲೇಜಿಗೆ ಹೋಗ್ತಾನೆ. ಅವನು ಅವನ ಲ್ಯಾಪ್ಟಾಪ್ ಅನ್ನು ಕಂಡು ಅದನ್ನು ಮನೆಗೆ ತೆಗೆದುಕೊಂಡು ಹೋಗ್ತಾನೆ. ಅವನು ನೋಡುವ ಮೊದಲೇ ಅವನ ಬ್ರದರ್ ಬಂದು ಲ್ಯಾಪ್ಟಾಪ್ ಕಿತ್ತುಕೊಂಡು ನೀನು ಇಲ್ಲದೆ ನಮ್ಮ ಫ್ಯಾಮಿಲಿ ಸುಖವಾಗಿದೆ ಎನ್ನುತ್ತಾನೆ. ಹೀಗೆ ಹೇಳ್ತಾ ಲ್ಯಾಪ್ಟಾಪ್ ಅನ್ನು ಮನೆಯಿಂದ ಹೊರಗೆ ಎಸೆದರು. Min ಅವನ ಲ್ಯಾಪ್ಟಾಪ್ ತೆಗೆದುಕೊಳ್ಳಲು ಆತುರದಿಂದ ಹೊರಬಂದು ಅವನ ಲ್ಯಾಪ್ಟಾಪ್ ಗಾಳಿಯಲ್ಲಿ ಹಾರುತ್ತಿರುವುದನ್ನು ನೋಡ್ತಾನೆ. ಗಾರ್ಡಿಯನ್ ಅವನ ಪವರ್ಸ್ನ ಮೂಲಕ ಲ್ಯಾಪ್ಟಾಪ್ ಅನ್ನು ಗಾಳಿಯಲ್ಲಿ ನಿಲ್ಲಿಸಿದ ಲೇಡಿಯಂತೆ ಕುಳಿತಿದ್ದ ಮತ್ತು ಮುಂದಿನ ಕ್ಷಣ ಅವನು ಲ್ಯಾಪ್ಟಾಪ್ ಅನ್ನು ಗ್ರೌಂಡ್ನ ಮೇಲೆ ಎಸೆದು ಹೀಗೆ ಮಾಡ್ತಾನೆ. ಅವನು ಮಿನ್ವನ್ನು ನೋಡಿ ನಗುತ್ತಾನೆ. Min ತರಾತುರಿಯಲ್ಲಿ ಲ್ಯಾಪ್ಟಾಪ್ನೊಂದಿಗೆ ಮನೆಗೆ ಬಂದ ಮತ್ತು ಅವನು ಬಾಟಲಿಗೆ ವಿಷ ಬೆರೆಸಿ ಕುಡಿದಿದ್ದಾನೆ ಅಂತ ಕಂಡುಹಿಡಿದನು. ನಂತರ ಅವನು ಎಲ್ಲಾ ಚಿತ್ರಗಳಿಂದ ಅವನ ಮುಖವನ್ನು ಗೀಚಿದನು. ಅವನು ಅವನ ಎಲ್ಲಾ ವಸ್ತುಗಳನ್ನು ಸುಟ್ಟು ಹಾಕಿದನು ಮತ್ತು Min ಅವನ ಫಾದರ್ ಅನ್ನು ದ್ವೇಷಿಸ್ತಾನೆ ಅಂತ ಸಹ ಅದು ನೋಡುತ್ತದೆ. ಯಾಕಂದ್ರೆ ಅವನು ಅವನ ತಾಯಿಯ ಸಂಬಳವನ್ನು ಅವನ ಮೆಡಿಸಿನ್ ಪ್ರಾಡಕ್ಟ್ಸ್ಗಳನ್ನು ಖರೀದಿಸಲು ಖರ್ಚು ಮಾಡುತ್ತಿದ್ದನು. ಅವನು ಅವನ ಬ್ರದರ್ನನ್ನು ಸಹ ದ್ವೇಷಿಸ್ತಾನೆ, ಯಾಕಂದ್ರೆ ಅವನು ಅವನನ್ನು ಕೀಳಾಗಿ ಭಾವಿಸಲು ಪ್ರಯತ್ನಿಸಿದನು. Min ಪ್ರೀತಿಸುವ ಈ ಮನೆಯಲ್ಲಿ ಅವನ ಮಾಮ್ ಇದ್ದಳು ಎಂದರ್ಥ. ಈಗ ಅವನ ಮಾಮ್ ಕೂಡ ಹೆಚ್ಚಿನ ಟೈಮ್ ಮನೆಯಿಂದ ಹೊರಗಿರುವ ರೀಸನ್ ಅವನ ಜೀವನದಲ್ಲಿ ಪೈ ಇತ್ತು. ಅವನು ಯಾರನ್ನು ಇಷ್ಟಪಡ್ತಾನೆ. ಒಂದು ದಿನ ಅವನು ಪೈಯನ್ನು ಭೇಟಿಯಾಗಲು ಹೋಗ್ತಾನೆ ಮತ್ತು ಅವಳ ಟೀಚರ್ ಪೈ ಜೊತೆ ತಪ್ಪು ಮಾಡಲು ಪ್ರಯತ್ನಿಸುತ್ತಿರುವುದನ್ನು ನೋಡ್ತಾನೆ. ಪೈ ಕೂಡ ಅದನ್ನು ಮಾಡುವುದನ್ನು ತಡೆಯುತ್ತಿಲ್ಲ. ಅದನ್ನು ನೋಡಿದ Min ಆಶ್ಚರ್ಯಚಕಿತರಾದರು ಮತ್ತು ದುಃಖಿತರಾಗುತ್ತಾರೆ. ಅವರು ಟೀಚರ್ರನ್ನು ತಡೆಯಲಿಲ್ಲ. ಆದ್ರೆ ನೆಕ್ಸ್ಟ್ ಡೇ ಅವರು ಕ್ಲಾಸ್ ರೂಮ್ಗೆ ಹೋಗಿ ಟೀಚರ್ರ ಮುಖಕ್ಕೆ ಹೊಡೆದರು. ಇದರಿಂದ ಟೀಚರ್ ಕೆಳಗೆ ಬಿದ್ದರು. ಅವನು ಪೈ ಅನ್ನು ರೂಫ್ಗೆ ಕರೆದುಕೊಂಡು ಹೋಗ್ತಾನೆ ಮತ್ತು ನೀವು ನಿನ್ನೆ ರಾತ್ರಿ ಏನು ಮಾಡುತ್ತಿದ್ದೀರಿ? ಟೀಚರ್ನು ನಿಮ್ಗೆ ತಪ್ಪು ಮಾಡುತ್ತಿದ್ದಾನೆ ಮತ್ತು ನೀವು ಅವನನ್ನು ತಡೆಯಲಿಲ್ಲವೇ? ನೀವು ಅದನ್ನು ಏಕೆ ಮಾಡಿದಿರಿ? ಅವಳು ಅಳಲು ಸ್ಟಾರ್ಟ್ ಮಾಡ್ತಾಳೆ ಮತ್ತು ನಾನು ಆ ಟೀಚರ್ನನ್ನು ಇಷ್ಟಪಡುವುದಿಲ್ಲ ಮತ್ತು ನಮ್ಮ ನಡುವೆ ಏನೂ ಇಲ್ಲ ಅಂತ ಹೇಳ್ತಾರೆ. ಆಗಲೂ ನಾನು ಅವನೊಂದಿಗೆ ಇರುತ್ತಿದ್ದೆ, ಯಾಕಂದ್ರೆ ಅವನಿಂದಾಗಿ ನಾನು ಒಲಿಂಪಿಕ್ ಶಾಲೆಗೆ ಹೋಗಬಹುದು. ಅವಳ ಭವಿಷ್ಯವನ್ನು ಹೊರತುಪಡಿಸಿ ಪೈಗೆ ಏನು ಮುಖ್ಯವಲ್ಲ ಅಂತ ಅದು ಕಂಡುಹಿಡಿದಿದೆ. Min ಕೆಟ್ಟದಾಗಿ ಅನ್ನಿಸುತ್ತದೆ ಮತ್ತು ಪೈಗೆ ಅವನ ಡಿಮ್ಯಾಂಡ್ ಇಲ್ಲ ಅಂತ ಯೋಚಿಸ್ತಾನೆ.
ನಾನು ಸಾಯಬೇಕು ಅಂತ ಕೆಳಕ್ಕೆ ತೋರಿಸ್ತಾ ಅವನು ಹೇಳ್ತಾನೆ. ಪ್ರಿನ್ಸಿಪಲ್ ಅವರ ಬಗ್ಗೆ ಕಂಪ್ಲೇಂಟ್ ನೀಡಿದ್ರಿಂದ ಮಿನ್ ಅವರ ಫಾದರ್ ಶಾಲೆಗೆ ಬರ್ತಾರೆ. ಅವನು ಅವನನ್ನು ಬೈಯುತ್ತಿದ್ದನು, ಆದ್ರೆ ಮಿನ್ ಕೂಡ ಅವನ ಮೇಲೆ ಕೋಪಗೊಳ್ಳುತ್ತಾನೆ. ನೀವು ಸಹ ಒಳ್ಳೆಯವರಲ್ಲ ಅಂತ ಅವರು ಹೇಳ್ತಾರೆ. ನೀವು ಪ್ರಾಡಕ್ಟ್ಸ್ ಗಳನ್ನು ಖರೀದಿಸಿ ಮತ್ತು ಮೆಡಿಸನ್ ಗ್ರೂಪ್ ನ ಭಾಗವಾಗಲು ನನ್ನ ತಾಯಿಯ ರಿಂಗ್ ಅನ್ನು ಮಾರಾಟ ಮಾಡಿದ್ದೀರಿ. ಹೀಗೆ ಹೇಳ್ತಾ ಅವನು ಹೊರಟು ಹೋದನು. ಅದರ ನಂತರ ಮಿನ್ ಅವನ ತಾಯಿಯ ಬಿಸಿನೆಸ್ ಕಾರ್ಡ್ ಅನ್ನು ನೋಡ್ತಾನೆ. ಅದರ ಹಿಂದೆ ಮನೆಯ ಅಡ್ರೆಸ್ ಅನ್ನು ಬರೆಯಲಾಗಿದೆ. ಅವನು ಆ ಅಡ್ರೆಸ್ಗೆ ಹೋಗಿ ಅವನ ತಾಯಿಯನ್ನು ಒಬ್ಬ ವ್ಯಕ್ತಿಯೊಂದಿಗೆ ನೋಡ್ತಾನೆ. ಅವಳು ಅವನ ತಾಯಿಯ ಫ್ರೆಂಡ್ ಆಗಿದ್ದರು ಎಂದರೆ ಅವಳು ಅವನೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಅವನ ತಾಯಿಯು ಮಿನ್ನನ್ನು ನೋಡಿದ್ದಾಳೆ ಮತ್ತು ಅವಳು ಅವನಿಗೆ ಅರ್ಥವಾಗುವಂತೆ ಹೇಳಲು ಹೋದಾಗ ಅವನು ಈಗಾಗಲೇ ದುಃಖಿತನಾಗಿದ್ರಿಂದ ಮಿನ್ ಹೊರಟು ಹೋದನು. ಈಗ ಅವನು ಬ್ರಿಡ್ಜ್ನ ಮೇಲೆ ನಿಂತಿದ್ದಾನೆ ಮತ್ತು ಕೆಳಮುಖವಾಗಿ ನೋಡುತ್ತಿರುವಾಗ ಅವನನ್ನು ಅಂತ್ಯಗೊಳಿಸಲು ಯೋಚಿಸ್ತಾನೆ. ಮಳೆಯಾಗುತ್ತಿತ್ತು ಮತ್ತು ಮಳೆಹನಿಗಳು ಗಾಳಿಯಲ್ಲಿ ನಿಲ್ಲುತ್ತವೆ, ಯಾಕಂದ್ರೆ ಹುಡುಗಿಯಾಗಿ ಗಾರ್ಡಿಯನ್ನು ಅಲ್ಲಿಗೆ ಬಂದನು. ಅವನು ಮಿನ್ ಬಳಿಗೆ ಬಂದು ಮಿನ್ ಅವನನ್ನು ಸೂಸೈಡ್ ಮಾಡಿಕೊಳ್ಳಲು ರೀಸನ್ ಅನ್ನು ಹೇಳು ಅಂತ ಕೇಳ್ತಾನೆ. ಅವನು ಉತ್ತರಿಸ್ತಾನೆ, ಯಾಕಂದ್ರೆ ಮಿನ್ ಈ ಜೀವನವನ್ನು ಮತ್ತು ಅವನ ಫ್ಯಾಮಿಲಿಯನ್ನು ದ್ವೇಷಿಸ್ತಾನೆ ಮತ್ತು ಅವನು ಮಾಡಿದ್ದಕ್ಕೆ ಪೈ ಜವಾಬ್ದಾರನಾಗಿರುತ್ತಾನೆ, ಮಿನ್ ಅಲ್ಲ. ಅವರೆಲ್ಲರೂ ನಂಬಲರ್ಹರಲ್ಲ ಎಂಬ ರೀಸನ್ಗಾಗಿ ಅವನು ಅವನನ್ನು ಬೇಸರದಿಂದ ಸಾಯಿಸಲು ಪ್ರಯತ್ನಿಸಿದನು. ಆದ್ರೆ ಉತ್ತರಿಸಿದ ನಂತರವೂ ಅವನ ಸ್ಯಾಂಡ್ ಕ್ಲಾಸ್ ನಿಲ್ಲುವುದಿಲ್ಲ ಎಂದರೆ ಅದು ತಪ್ಪು ಉತ್ತರ. ಪಾಲಕರು ತಪ್ಪು ಉತ್ತರವನ್ನು ಹೇಳ್ತಾರೆ ಮತ್ತು ನೀವು ಸರಿಯಾದ ಉತ್ತರವನ್ನು ನೀಡಲು ಕೇವಲ ಮೂರು ದಿನಗಳು ಮಾತ್ರ. ಅದರ ನಂತರ ಅವನು ಮನೆಗೆ ಬಂದು ಅವನ ವಸ್ತುಗಳನ್ನು ಒಡೆಯಲು ಸ್ಟಾರ್ಟ್ ಮಾಡ್ತಾನೆ. ಇದರ ನಡುವೆ ಅಲ್ಲಿ ಬಂದು ನಿನ್ನ ಡ್ರಾಯಿಂಗ್ ಅನ್ನು ಇನ್ನೂ ಏಕೆ ಪೂರ್ಣಗೊಳಿಸಲಿಲ್ಲ ಅಂತ ಹೇಳಿದ್ಲು. ಮಿನ್ ಕೋಪದಲ್ಲಿದ್ದರು ಮತ್ತು ನೀವು ನನಗಾಗಿ ಚಿಂತಿಸಬೇಕಾಗಿಲ್ಲ ಅಂತ ಹೇಳಿದರು. ಮೇಲಾಗಿ ಅವರು ಇತರ ತಪ್ಪು ಸಬ್ಜೆಕ್ಟ್ಗಳನ್ನು ಹೇಳಿದರು. ನಾನು ನಿನ್ನನ್ನು ನನ್ನ ಫ್ರೆಂಡ್ ಅಂತ ಪರಿಗಣಿಸಲಿಲ್ಲ ಅಂತ ಅವನು ಹೇಳ್ತಾನೆ. ಅದನ್ನು ಕೇಳಿ ಅವಳು ದುಃಖಿತಲಾಗುತ್ತಾಳೆ. ಅವಳು ಹೊರಡ್ತಾಳೆ. ಮಿನ್ ಮತ್ತು ಅವನ ಫಾದರ್ ಕೆಲಸ ಮುಗಿಸಿ ಮನೆಗೆ ಹಿಂದಿರುಗುತ್ತಿದ್ದ ಅವನ ತಾಯಿಯನ್ನು ಕರೆದುಕೊಂಡು ಹೋಗ್ತಾರೆ. ವಾಶ್ರೂಮ್ಗೆ ಹೋಗುವಂತೆ ಹೇಳುವಾಗ ಮಿನ್ ಅವನ ಹೆತ್ತವರನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋಗ್ತಾನೆ. ಈಗ ವಾಶ್ರೂಮ್ಗೆ ಹೋಗುವ ಬದಲು ಗುಟ್ಟಾಗಿ ಫಾದರ್ ತಾಯಿಯ ಮಾತು ಕೇಳ್ತಾನೆ. ಮದುವೆಯ ರಿಂಗ್ ಅನ್ನು ಅವನ ಫಾದರ್ ಮಾರಾಟ ಮಾಡುವುದನ್ನು ಅವನು ನೋಡ್ತಾನೆ. ಅವನು ಅವನ ತಾಯಿಯ ಬಳಿಗೆ ಹಿಂದಿರುಗುತ್ತಿದ್ದಾನೆ. ಆದ್ರೆ ಇಲ್ಲಿ ಅವನ ಮಾಮ್ ತನಗೆ ಸಂಬಂಧವಿದೆ ಅಂತ ಅವನ ಫಾದರ್ಗೆ ಹೇಳ್ತಾರೆ. ಅದರ ಮೇಲೆ ಅವನ ಅಪ್ಪ ಏನೂ ಹೇಳದೆ ಹೊರಟು ಹೋಗ್ತಾನೆ. ಮಿನ್ ಮತ್ತು ಅವನ ಮಾಮ್ ಒಬ್ಬರೇ ಇದ್ರು. ಅವಳು ಕಾರಿನ ಬಳಿಗೆ ಬಂದು ಮಿನ್ಗೆ ಸ್ವಾರಿ ಕೇಳುತ್ತಾಳೆ. ನಾನು ನನ್ನ ಫ್ಯಾಮಿಲಿದೊಂದಿಗೆ ಇರಲು ಬಯಸುತ್ತೇನೆ, ಅದಕ್ಕಾಗಿಯೇ ನಾನು ಆ ವ್ಯಕ್ತಿಯೊಂದಿಗೆ ಬ್ರೇಕ್ ಅಪ್ ಮಾಡಿಕೊಳ್ಳುತ್ತೇನೆ ಅಂತ ಅವಳು ಹೇಳ್ತಾರೆ. ಇಲ್ಲಿ ಮಿನ್ ಅವಳನ್ನು ಕ್ಷಮಿಸಲು ನಿರಾಕರಿಸ್ತಾಳೆ ಮತ್ತು ನಾನು ನಿನ್ನ ಮಗನಲ್ಲ ಅಂತ ಹೇಳ್ತಾರೆ. ಅವನ ದೇಹದಲ್ಲಿ ನಾನು ಬೇರೆ ಯಾರೋ, ನೀನು ಒಳ್ಳೆಯ ತಾಯಿಯಲ್ಲದ ರೀಸನ್ ನಿನ್ನೊರಿಜಿನಲ್ ಮಗ ಸತ್ತಿದ್ದಾನೆ. ಅವನ ಮಾಮ್ ಅಳುತ್ತಿದ್ದಳು ಮತ್ತು ಅವಳ ಗಮನವು ಡ್ರೈವಿಂಗ್ನಿಂದ ಬೇರೆಡೆಗೆ ತಿರುಗುತ್ತದೆ ಮತ್ತು ಅವಳ ಕಾರು ಕೆಟ್ಟ ಅಪಘಾತಕ್ಕೆ ಸಿಲುಕುತ್ತದೆ. ಈ ರೀಸನ್ದಿಂದಾಗಿ ಅವರು ಮೂರ್ಛೆ ಹೋಗ್ತಾರೆ. ಮಿನ್ ಅವನ ಪ್ರಜ್ಞೆಗೆ ಬರ್ತಾನೆ ಮತ್ತು ಹಾಸ್ಪಿಟಲ್ನಲ್ಲಿ ಅವನು ಅವಳನ್ನು ನೋಡ್ತಾನೆ. ಅವನು ಇನ್ನೂ ಪ್ರಜ್ಞಾಹೀನ ಕಂಡೀಷನ್ನಲ್ಲಿದ್ದ ಅವನ ತಾಯಿಯನ್ನು ನೋಡಲು ಹೋದನು. ಅವನ ಬ್ರದರ್ನು ಅಲ್ಲಿಯೇ ಇದ್ದನು. ಅವರು ಮಿನ್ಗೆ ಮಾಮ್ ಸೀರಿಯಸ್ ಕಂಡೀಷನ್ನಲ್ಲಿದ್ದಾರೆ ಮತ್ತು ನೀವೇಕೆ ಸೂಸೈಡ್ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದೀರಿ ಅಂತ ಹೇಳಿ, ನೀವು ನನಗೆ ಏನನ್ನು ಹೇಳಲಿಲ್ಲ ಏಕೆ? ನೀನು ನನಗೆ ಏನಾದರೂ ಹೇಳಿದರೆ ನಾನು ನಿನಗೆ ಹೆಲ್ಪ್ ಮಾಡುತ್ತಿದ್ದೆ. ಈಗ ಯಾರು ನಿನ್ನನ್ನು ಪ್ರೀತಿಸುವುದಿಲ್ಲ ಮೂರ್ಖ, ಎಲ್ಲರೂ ನಿನ್ನನ್ನು ಪ್ರೀತಿಸ್ತಾರೆ ಅಂತ ಯೋಚಿಸುವುದನ್ನು ನಿಲ್ಲಿಸಿ. ಈಗ ಮಿನ್ ಅವರು ಚೆನ್ನಾಗಿದ್ದ ರೀಸನ್ ಮನೆಗೆ ಕಳುಹಿಸಲಾಗಿದೆ. ಅವರು ಸ್ವಾರ್ಥಿಗಳಂತೆ ಯೋಚಿಸುತ್ತಿದ್ದಾರೆ ಮತ್ತು ಮಾಡುತ್ತಿದ್ದಾರೆಂದು ಮಿನ್ ತಿಳಿದುಕೊಂಡರು. ಅದರ ನಂತರ ಅವನು ಅವನ ಡ್ರಾಯಿಂಗ್ ಅನ್ನು ಪೂರ್ಣಗೊಳಿಸುತ್ತಾನೆ. ನೆಕ್ಸ್ಟ್ ಡೇ ಒಲಿಂಪಿಕ್ಸ್ ಗೇಮ್ ಅನ್ನು ಘೋಷಿಸಲಾಯಿತು. ಅದರಲ್ಲಿ ಪೈ ಕೂಡ ಆಯ್ಕೆಯಾದರು. ಈ ಖುಷಿಯಲ್ಲಿ ಪೈಗೆ ಸ್ಪೀಚ್ ಮಾಡಲು ಕೇಳಲಾಯಿತು. ಆದ್ರೆ ಅವಳು ಅಲ್ಲಿ ಮಿನ್ನನ್ನು ನೋಡ್ತಾಳೆ ಮತ್ತು ಮುಜುಗರದ ರೀಸನ್ ಮಾತನಾಡಲು ಸಾಧ್ಯವಿಲ್ಲ. ಅವಳು ಹೊರಟು ಹೋದಳು. ಆದ್ರೆ ಮಿನ್ ಅವಳಲ್ಲಿ ಕ್ಷಮೆಯಾಚಿಸ್ತಾಳೆ ಮತ್ತು ಅವಳನ್ನು ತಬ್ಬಿಕೊಳ್ಳುತ್ತಾಳೆ. ನಂತರ ನಾನು ಆ ದಿನ ಕೋಪದಲ್ಲಿದ್ದೆ ಅಂತ ಹೇಳ್ತಾನೆ ಮತ್ತು ಯೋಚಿಸದೆ ನಿಮ್ಗೆ ಅನುಪಯುಕ್ತ ಸಬ್ಜೆಕ್ಟ್ಗಳನ್ನು ಹೇಳಿದರು. ನಿಮ್ಮ ಮೇಲೆ ನೀವು ಕೋಪಗೊಳ್ಳಬಾರದು, ಯಾಕಂದ್ರೆ ಅದು ಆ ಟೀಚರ್ ತಪ್ಪಾಗಿದೆ. ಇದೆಲ್ಲವೂ ಪೈ ಅನ್ನು ಪ್ರೋತ್ಸಾಹಿಸುತ್ತದೆ. ಅವಳು ಅವನ ಟೀಚರ್ ರ ಸತ್ಯ ರಿವೀಲ್ ಹೇಳಲು ಪ್ರಿನ್ಸಿಪಲ್ ಆಫೀಸ್ಗೆ ಹೋಗ್ತಾಳೆ. ಅದರ ನಂತರ ಮಿನ್ಲಿಯನ್ನು ಭೇಟಿಯಾಗುತ್ತಾಳೆ ಮತ್ತು ಅವಳಲ್ಲಿ ಕ್ಷಮೆಯಾಚಿಸ್ತಾಳೆ. ಅವನು ಯಾವಾಗಲೂ ನನಗೆ ಒಳ್ಳೆಯದನ್ನು ಯೋಚಿಸುವವನು ನೀನು ಅಂತ ಹೇಳ್ತಾನೆ. ನೀವು ಯಾವಾಗಲೂ ನನ್ನನ್ನು ಬೆಂಬಲಿಸುತ್ತೀರಿ ಮತ್ತು ಇದಕ್ಕಾಗಿ ನೀವು ಎಂದಿಗೂ ನಿಮ್ಮನ್ನು ಮೆಚ್ಚಿಕೊಳ್ಳುವುದಿಲ್ಲ. ಅದನ್ನು ಕೇಳಿ ಲಿ ಅವನನ್ನು ಕ್ಷಮಿಸ್ತಾನೆ ಮತ್ತು ನೀವು ಟೀಮ್ಗಾಗಿ ಡ್ರಾಯಿಂಗ್ ಮಾಡಿಲ್ಲ, ಆದ್ರಿಂದ ನಾನು ನಿಮ್ಮ ಹಳೆಯ ಡ್ರಾಯಿಂಗ್ ನೀಡಿದ್ದೇನೆ ಅಂತ ಹೇಳ್ತಾರೆ. ಈಗ ಮಿನ್ ಸ್ಟಂಟ್ ಕಾರ್ಡ್ನಲ್ಲಿ ಅವನ ಹಳೆಯ ಡ್ರಾಯಿಂಗ್ ನೋಡಿದಾಗ ಅವನು ಆಶ್ಚರ್ಯಚಕಿತನಾಗುತ್ತಾನೆ, ಯಾಕಂದ್ರೆ ಅದು ಪೈಗಾಗಿ ಅವನು ಮಾಡಿದ ಅದೇ ಡ್ರಾಯಿಂಗ್ ಆಗಿತ್ತು. ಸ್ವಲ್ಪ ಟೈಮ್ ನಂತರ ಮಿನ್ ಅವನ ಹಳೆಯ ನೆನಪುಗಳ ಬಗ್ಗೆ ಯೋಚಿಸ್ತಾನೆ ಮತ್ತು ಮಿನ್ನ ಹಿಂದಿನ ಜೀವನವನ್ನು ನೋಡ್ತಾನೆ. ಇದರಲ್ಲಿ ಅವನು ಅವನ ಫ್ಯಾಮಿಲಿ ಮತ್ತು ಪೈ ಜೊತೆ ಕಳೆದ ಒಳ್ಳೆಯ ಕ್ಷಣಗಳನ್ನು ನೋಡ್ತಾನೆ. ಮಿನ್ ಇದೆಲ್ಲವನ್ನು ಆಲೋಚಿಸುತ್ತಿರುವಾಗ ಅವನು ಮೆಟ್ಟಿಲುಗಳ ಕೆಳಗೆ ಎಡವಿ ಬಿದ್ದನು. ಅದು ಅವನ ಪಾಕೆಟ್ನಿಂದ ಸ್ಯಾಂಡ್ ಗ್ಲಾಸ್ ಬೀಳಲು ರೀಸನ್ ಆಯಿತು. ಇದರ ನಂತರ ಮಿನ್ ಅವನ ರೂಮ್ ಅನ್ನು ತಲುಪುತ್ತಾನೆ. ಜೀವನದಲ್ಲಿ ಒಳ್ಳೆಯ ಸಬ್ಜೆಕ್ಟ್ಗಳ ಮೇಲೆ ಹೇಗೆ ಗಮನ ಹರಿಸಬೇಕೆಂದು ಅವನಿಗೆ ತಿಳಿದಿಲ್ಲದ ರೀಸನ್ ಅವನು ಅವನನ್ನು ತನ್ನನ್ನು ತಾನೇ ಸಾಯಿಸಲು ಪ್ರಯತ್ನಿಸಿದನು ಅಂತ ಮಿನ್ ಅರ್ಥ ಮಾಡಿಕೊಂಡಿದ್ದಾನೆ. ಇದಕ್ಕೆಲ್ಲ ಜವಾಬ್ದಾರರು ಯಾರೂ ಇರಲಿಲ್ಲ, ಆದ್ರೆ ಅದು ಅವರ ತಪ್ಪು ಅಂತ ಅವರು ಒಪ್ಪಿಕೊಳ್ತಾರೆ. ಅದನ್ನು ಕೇಳಿದ ಗಾರ್ಡಿಯನ್ ಚೆನ್ನಾಗಿ ಹೇಳ್ತಾನೆ, ಈಗ ನೀನು ಉತ್ತರಿಸಿರುವುದು ಸರಿ ಮತ್ತು ನಿಮ್ಮ ಆತ್ಮವನ್ನು ನೀವು ಗೆದ್ದಿದ್ದೀರಿ, ಅಭಿನಂದನೆಗಳು. ಅದರ ನಂತರ ಗಾರ್ಡಿಯನ್ ಅಲ್ಲಿಂದ ಕಣ್ಮರೆಯಾಗ್ತಾನೆ. ಇದರ ನಂತರ ಮಿನ್ ಮತ್ತೆ ಶಾಲೆಗೆ ಹೋಗ್ತಾನೆ. ಅಲ್ಲಿ ಲಿ ಅವನನ್ನು ನೋಡ್ತಾಳೆ ಮತ್ತು ಅವನ ಬಳಿಗೆ ಬರುತ್ತಾಳೆ. ಅವನು ಅವಳನ್ನು ತಬ್ಬಿಕೊಂಡ ನಂತರ ಅವನು ಹಾಸ್ಪಿಟಲ್ಗೆ ಹೋದನು ಮತ್ತು ಅವನ ತಾಯಿಯು ಅವಳ ಪ್ರಜ್ಞೆಗೆ ಬಂದಿರುವುದನ್ನು ನೋಡ್ತಾನೆ. ಅವಳು ಅವನ ತಂದೆಯಿಂದ ಡಿವೋರ್ಸ್ ಅನ್ನು ತೆಗೆದುಕೊಳ್ಳುತ್ತಿರುವುದಾಗಿ ಮಿನ್ ಹೇಳ್ತಾರೆ ಮತ್ತು ಅವನು ಯಾರೊಂದಿಗೆ ಬದುಕಬೇಕೆಂದು ಅವನು ನಿರ್ಧರಿಸಬೇಕು. ನೀವು ನಿಮ್ಮ ಫಾದರ್ ಅನ್ನು ಆರಿಸಿದರೆ ನಾನು ನಿಮ್ಮನ್ನು ಎಂದಿಗೂ ತಪ್ಪಾಗಿ ಪರಿಗಣಿಸುವುದಿಲ್ಲ, ಯಾಕಂದ್ರೆ ನಾನು ಒಳ್ಳೆಯ ತಾಯಿಯಲ್ಲ ಮತ್ತು ನೀವು ಹೇಳಿದ್ದು ಅದನ್ನೇ. ಅದನ್ನು ಕೇಳಿದ ಮಿನ್ ಅಳಲು ಸ್ಟಾರ್ಟ್ ಮಾಡ್ತಾನೆ ಮತ್ತು ಅವನು ಹೇಳಿದ್ದಕ್ಕಾಗಿ ಮತ್ತು ಅವನ ತಾಯಿಯನ್ನು ನೋಯಿಸಿದ್ದಕ್ಕಾಗಿ ಅವನ ತಾಯಿಯಲ್ಲಿ ಕ್ಷಮೆಯಾಚಿಸ್ತಾನೆ. ಅವನು ಅವನ ತಾಯಿಯನ್ನು ತಬ್ಬಿಕೊಳ್ತಾನೆ ಮತ್ತು ನಾನು ನಿಮ್ಮ ಮಗನಾಗಲು ಎಂದಿಗೂ ವಿಷಾದಿಸುವುದಿಲ್ಲ, ಆದ್ರೆ ನಾನು ಹೆಮ್ಮೆ ಪಡುತ್ತೇನೆ ಅಂತ ಹೇಳ್ತಾನೆ. ನೀವು ಒಳ್ಳೆಯ ತಾಯಿ. ಅದರ ನಂತರ ಅವನು ಅವನ ನಾರ್ಮಲ್ ಜೀವನವನ್ನು ಕಳೆಯಲು ಸ್ಟಾರ್ಟ್ ಮಾಡ್ತಾನೆ. ಅವನು ಲೈಫ್ ಮತ್ತು ಅದರ ಬಗ್ಗೆ ಒಳ್ಳೆಯ ಸಬ್ಜೆಕ್ಟ್ಗಳನ್ನು ರಿವೀಲ್ ಮಾಡ್ತಾನೆ. ಇಲ್ಲಿಗೆ ಈ ಸ್ಟೋರಿ ಮುಗಿಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.